ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Pooja Adugemane ಎಲ್ಲರಿಗೂ ಸ್ವಾಗತ. ನಾ ಏನು ತೋರ್ಸಾತೇನೆ ಅಂತೇಳಿ ನಿಮ್ಗೆ ನೋಡಿದ್ರನ ಗೊತ್ತಾಗಿರ್ಬೋದು. ನಮ್ಮ ಉತ್ತರ ಕರ್ನಾಟಕದ ಸೈಡ್ ಅಂತೂ ಎಲ್ಲರಿಗೂ ಸಬ್ಬಸಿಗೆ ಪಲ್ಯನ ಹೆಂಗೆ ಮಾಡೋದಂತ ಗೊತ್ತಿರ್ತೈತಿ. ನಾನು ಮಾಡಕ್ಕೆ ಯಾರಿಗೆ ಬರಂಗಿಲ್ಲಲ್ಲ ಅವರಿಗೆ ನಮ್ಮ ಪಕ್ಕಾ ಉತ್ತರ ಕರ್ನಾಟಕ ಶೈಲಿ ಒಳಗೆ ನಾವು ನಮ್ಮ ಮನ್ಯಾಗ ಹೆಂಗೆ ಸಬ್ಬಸಿಗೆ ಪಲ್ಯನ ಮಾಡ್ತೇವಂತ ನೋಡ್ಕೊಳ್ಳೋಣ ಬರ್ರಿ. ಸಬ್ಬಸ್ಗಿನ ಮೊದಲಿಗೆ ನಾವು ಈ ರೀತಿ ಕಟ್ ಮಾಡಿಬಿಟ್ಟು ಸೈಡಿಗೆ ಇಟ್ಕೊಳಕತ್ತೇನಿ. ಚಿಕ್ಕ ಚಿಕ್ಕದಾಗಿ ನಾವು ಹಿಂದ್ಗಡೆದೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಈ ರೀತಿ ಇಟ್ಕೊಳಕತ್ತೇನಿ ನೋಡ್ರಿ. ನಾ ಇಲ್ಲೇ ಎಲ್ಲನೂ ಕೂಡ ಇದೇ ರೀತಿನ ಕಟ್ ಮಾಡೇ ಇಟ್ಕೊಂಡೇನಿ, ನೀವು ನೋಡಾಕತ್ತಿರ್ಬೋದು. ಈ ರೀತಿ ನಾವೆಲ್ಲ ತೆಗೆದ್ಬಿಟ್ಟು ಮೊದಲಿಗೆ ಇಟ್ಕೋಬೇಕು. ನಾ ಇದ್ರಾಗ ಸ್ವಲ್ಪ ಸ್ವಲ್ಪನ ಸಬ್ಬಸ್ಗಿ ತೊಗೊಂಬಿಟ್ಟು ಈ ರೀತಿ ಸಣ್ಣಗೆ ಕಟ್ ಮಾಡೇ ತೊಗೊಳತ್ತೇನಿ. ಪೂರ್ತಿ ಸಣ್ಣಗೆನ ಕಟ್ ಮಾಡೇ ತೊಗೋಬೇಕು, ಅಂದ್ರೆ ರುಚಿ ಆಗ್ತೈತಿ ಸಬ್ಬಸ್ಗಿ, ಪರ್ಫೆಕ್ಟಾಗಿನೂ ಬರ್ತೈತಿ. ಎಲ್ಲ ಸಬ್ಬಸ್ಗಿನೂ ಕೂಡ ಇದೇ ರೀತಿ ಸಣ್ಣಗೆ ಕಟ್ ಮಾಡ್ಕೊಂಬಿಟ್ಟು ಈ ರೀತಿ ಒಂದು ಬೌಲ್ ಒಳಗೆ ಹಾಕಿ ಇಟ್ಕೊಳತ್ತೇನಿ ಮೊದಲಿಗೆ. ನೆಕ್ಸ್ಟ್ ನಾ ಇಲ್ಲಿ ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ನೀರನ್ನು ಕಾಯಾಕ ಇಟ್ಟಿದ್ದೀನಿ. ನೀರು ಸ್ವಲ್ಪ ಬಿಸಿ ಆದ ನಂತರ ಒಂದು ಅರ್ಧ ಕಪ್ ಆಗುವಷ್ಟು ನಾ ಇಲ್ಲಿ ಹೆಸರು ಬೇಳೆನ ಆ ನೀರಿಗೆ ಹಾಕಾಕತ್ತೀನಿ. ನೀವು ಹೆಸರು ಬೇಳೆ ಪರವಾಗಿ ತೊಗರಿ ಬೇಳೆನೂ ಕೂಡ ಉಪಯೋಗಿಸ್ಕೋಬೋದು. ಯಾವುದನ್ನು ಹಾಕಿದರೂ ಕೂಡ ಸಬ್ಬಸ್ಗಿ ಪಲ್ಯ ರುಚಿನ ಆಗ್ತೈತಿ. ನಿಮ್ಮ ಮನ್ಯಾಗ ಯಾವ ಬೇಳೆ ಇರ್ತಾವಲ್ಲ ಅದನ್ನು ನೀವು ಉಪಯೋಗಿಸ್ಬೋದು. ಬ್ಯಾಳಿನ ಹಾಕಿದ ನಂತರ ಚೆನ್ನಾಗಿ ಕುದಿಬೇಕು, ಅಲ್ಲಿವರೆಗೂ ಕುದಿಸ್ಕೊಂಡ ತಗೋಬೇಕು. ಸೊ ನಾ ಇವಾಗ ತೋರ್ಸಾಕತ್ತೇನಿ ನೋಡ್ರಿ, ಈ ರೀತಿ ಪರ್ಫೆಕ್ಟಾಗಿ ಕುದಿಬೇಕು. ನಾ ಇಲ್ಲಿ ತೋರ್ಸಾತೇನೆ ನೋಡ್ರಿ, ಈ ರೀತಿ ಕುದಿಬೇಕು, ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕು. ಒಲಿ ಮೇಲೆ ಒಂದು ಪಾತ್ರೆನ ಇಟ್ಬಿಟ್ಟು ಅದಕ್ಕೆ ನಾವು ಕುದಿಸಿರ್ತಕ್ಕಂತಹ ಹೆಸರು ಬೇಳೆನ ಹಾಕಾಕತ್ತೀನಿ ಮೊದಲಿಗೆ. ಅಂದರೆ ನೀವು ಹೆಸರು ಬೇಳೆನ ಏನೋ ಕುದಿಯಕ್ಕೆ ಹಾಕಿರ್ತೀರಲ್ಲ, ಅದನ್ನು ಸಾಂಬಾರಿಗೆ ಕೂಡ ಇಟ್ಕೋಬೋದು, ಇನ್ನೊಂದು ಸ್ವಲ್ಪ ಜಾಸ್ತಿ ಕುದಿಸಿ. ಹಾಗಾಗಿ ನಾನು ಬೇರೆ ಪಾತ್ರೆ ಒಳಗೆ ಮಾಡಾತೀನಿ. ಹೆಸರು ಬ್ಯಾಳಿನ ಹಾಕಿದ ಮೇಲೆ ನಾನು ಅದರಲ್ಲಿರ್ತಕ್ಕಂಥ ನೀರನ್ನು ಸ್ವಲ್ಪ ಹಾಕಾಕತ್ತೀನಿ. ನಾ ಎಷ್ಟು ನೀರು ಹಾಕೇನಂತ ನೋಡ್ಬೋದು ನೀವು. ಜಾಸ್ತಿ ನೀರನ್ನು ಹಾಕೋದಕ್ಕೆ ಹೋಗಬಾರ್ದು. ನೀರು ಹಾಕಿದ ಮ್ಯಾಗ ನಾ ಇಲ್ಲೇ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಸಬ್ಬಸ್ಗಿನ ಹಾಕಾತೇನಿ. ಯಾಕಂದ್ರೆ ಸಬ್ಬಸ್ಗಿನ ಜಾಸ್ತಿ ಕುದಿಸ್ಕೋಬಾರ್ದು, ಜಾಸ್ತಿ ಕುದಿಸ್ಕೊಂಡ್ರೆ ಸಬ್ಬಸ್ಗಿ ಪಲ್ಯ ಚಲೋ ಆಗೋದಿಲ್ಲ. ಹಿಂಗಾಗಿ ಬೇಳೆ ಎಲ್ಲ ಕುದ ನಂತರನ ಸಬ್ಬಸ್ಗಿನ ಹಾಕ್ಕೊಳ್ಬೇಕು. ಸಬ್ಬಸ್ಗಿ ಕುದಿಯೋವರೆಗೂ ನಾವಿಲ್ಲೇ ಗ್ರೈಂಡ್ ಮಾಡ್ಕೊಂಡು ತೊಗೋಬೇಕು. ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ನಾನು, 4ರಿಂದ 5 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನೀವು ಸಬ್ಬಸ್ಗಿ ಪಲ್ಯ ಎಷ್ಟು ಮಾಡ್ತಿರ್ತೀರಲ್ಲ ಅದಕ್ಕೆ ಅನುಗುಣವಾಗಿ ನಾವು ಮೆಣಸಿನ್ಕಾಯಿನ ತೊಗೋಬೇಕು. ನಂತರ ನಾ ಇಲ್ಲೇ ಅದ ಮಿಕ್ಸಿ ಜಾರ್ಗಿನ ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕಾಕತ್ತೀನಿ. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡು ತೊಗೋಬೇಕು. ನೋಡ್ರಿ, ಇಲ್ಲೇ ನಾ ತೋರ್ಸಕತ್ತೇನಲ್ಲ, ಈ ರೀತಿ ತರಿ ತರಿಯಾಗಿ ರುಬ್ಕೊಂಡು ತೊಗೋಬೇಕು. ಪೂರ್ತಿ ಸಣ್ಣಗೇನ ಮಾಡ್ಬೇಕಂತ ಏನಿಲ್ಲ, ಈ ರೀತಿ ಇದ್ರೂ ನಡಿತೈತಿ. ಆ ಕಡೆ ನಾವು ಗ್ರೈಂಡ್ ಮಾಡ್ಕೊಂಡು ತೊಗೊಳುತನ ಇಲ್ಲೇ ಸಬ್ಬಸ್ಗಿ ಕುದಿಯಾಕತ್ತಿತ್ತ. ಸಬ್ಬಸ್ಗಿ ಮತ್ತು ಬೇಳೆನ ಒಂದು ಸಾರಿ ಹಿಂಗೆ ಸೌಟ್ನಿಂದ ತಿರುಬೇಕು.
ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಜಾಸ್ತಿ ಏನು ಕುದಿಸೋದು ಬೇಕಾಗೋದಿಲ್ಲ. ಸೊ 2 ನಿಮಿಷ ಆದ್ಮ್ಯಾಗ ನೋಡಾತಿರ್ಬೋದು ನಿಮ್ಗೆ ತೋರ್ಸಾತೆ ನಾನು, ನೀರೂ ಜಾಸ್ತಿ ಇಲ್ಲ ಇದ್ರೊಳಗೆ. ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತಕ್ಕಂತಹ ಖಾರಾನ ಇದಕ್ಕೆ ಸೇರ್ಸಾಕತ್ತೀನಿ. ನೋಡಾತಿರ್ಬೋದು ನೀವು, ಇಷ್ಟು ಖಾರನು ನಾನು ಸೇರ್ಸಾಕತ್ತೀನಿ. ಸೇರಿಸಿದ ನಂತರ ನಾ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಾತೀನಿ. ನೀವು ರುಚಿಗೆ ಅನುಗುಣವಾಗಿ ಉಪ್ಪನ್ನು ಸೇರಿಸ್ಕೋಬೇಕು. ನೆಕ್ಸ್ಟ್ ನಾ ಇಲ್ಲೇ 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನಾನ ಹಾಕಕತ್ತೀನಿ. ಅರಿಶಿನಾನ ಹಾಕಿದ ಮೇಲೆ ನಾನು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕಾತೀನಿ. ಅಡುಗೆ ಎಣ್ಣೆ ಹಾಕಿದ ಮೇಲೆ ಒಮ್ಮೆ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸಲ ಕರೆಕ್ಟಾಗಿ ಮಿಕ್ಸ್ ಮಾಡಿ ಬಿಟ್ರೆ ಮುಗೀತು ನೋಡ್ರಿ, ಸಬ್ಬಸಿಗೆ ಪಲ್ಯ ರೆಡಿ ಆಗತ್ತೆ. ಬಿಸಿ ಬಿಸಿ ರೊಟ್ಟಿ ಜೋಡಿ ಈ ರೀತಿ ಸಬ್ಬಸಿಗೆ ಪಲ್ಯ ಇದು ಬಿಟ್ರೆ ಬೇರೆ ಏನೂ ಬೇಕಾಗೋದಿಲ್ಲ ನೋಡ್ರಿ. ನಮ್ಮ ಸೈಡ ಉತ್ತರ ಕರ್ನಾಟಕದ ಸೈಡ ಭಾರಿ ಫೇಮಸ್ ಇದೆ. ಸೊ ಹಂಗಾರ ಉತ್ತರ ಕರ್ನಾಟಕದ ಶೈಲಿ ಒಳಗೆ ಸಬ್ಬಸಿಗೆ ಪಲ್ಯನ ಹೆಂಗೆ ಮಾಡೋದಂತ ನೋಡ್ಕೊಂಬಂದ್ರಲ್ಲ. ಈ ರೆಸಿಪಿ ನಿಮ್ಗೇನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ರೀತಿ ಹೊಸ ಹೊಸ ವೀಡಿಯೋಗಳನ್ನ ನೋಡಬೇಕಾದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿ ಹೊಸ ವೀಡಿಯೋದ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬರ್ತೈತಿ. ಧನ್ಯವಾದಗಳು.